ಏನ್ರಪ್ಪ?
ಹೆಂಡಿರ ಕೈತವ ಗಂಡಿರ ಬಲ್ಲಿರೆ, ಹೆಂಡಿರ ಕೈತವ ಗಂಡಿರ ಬಲ್ಲಿರೆ, ಗುಂಡಿ ನೀರಿನೊಳಗೆ ಮೀನಿನ ಹೆಜ್ಜೆಯನ್ನು ಕಂಡವರಾರು ಸರ್ವಜ್ಞ?
ಹೌದ್. ಹೌದಾ? ಹಿಂಗಂದ್ರಪ್ಪ?
ಒಂದು ಗುಂಡಿಯೊಳಗ ನೀರ್ ಹಾಕಿ ನೀರಿನೊಳಗ ಮೀನಾ ಬಿಟ್ರ ಮೀನಿನ ಹೆಜ್ಜೆ ನೀರಾಗ ಕೂನ್ ಆಗ್ತಾವ್ರನ್ರಿ ಗೌಡ್ರ?
ಹಂಗ್ಯಾಂಗ್ರಿ?
ನಿಮ್ ಗುರ್ಲಿಂಗ್ ಮಾಸ್ತರ್ ಸ್ವಲ್ಪ ಹೇಳ್ರಲ್ಲ.
ಹೇಳ್ರಿ ಅವ್ರಿಗೆ. ಅಂದ್ರ ನೀರ್ನಾಗ ಮೀನಿ ಹೆಚ್ಚಿ ಮೂಡ್ತಾವ್ರಿ?
ನೀರಿನ ಹೆಜ್ಜೆ ಮೀನಾ ಕೂನ್ ಆಗೋದಿಲ್ಲ.
ಹಾ.
ಹಂಗ ಮುಗಳಾಳ ತಂಗಿನಲ್ಲಿ ನಿನಗೆ ಯಾವತ್ತು ನೀ ಗೋರಿ ಹಾದೋ ಗೊತ್ತಾಗೋಲ್ಲ ನಿನಗೆ. ಇದ್ರ ಮೊದಲು ತಲೆಯಾಗ ನೆನಪಿಟ್ಟುಕೋ ಮಾಸ್ತರ್. ನಕ್ಕರೆ ಜ್ಞಾನೋತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹಾ. ಹಾ.
ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂಘದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತ ತಮ್ಮ, ಹೆಚ್ಚಿಗೇನು ಮಾತಾಡುವಂತ ಅವಶ್ಯಕತೆ ದಯವಿಟ್ಟು ಅನ್ನಗಳು ಮಾತಾಡಬೇಡ್ರಿ.
ಹೇಳಪ್ಪ. ಹಾ.
ಒಟ್ಟೆ 10 ನಿಮಿಷ ಟೈಮ್ ಕೊಟ್ಟಾರ, 10 ನಿಮಿಷ ಮುಗಿಸ್ಬಿಡ್ತೀನಿ.
ಹಾ.
ಆ ಮಾಸ್ತರ್ನ ಗತಿ ಕಾಗೆ ಗೊಬ್ಬರನ ಕತಿ ಹೇಳುದಿಲ್ಲ.
ವಿಷಯ ಅಷ್ಟೇ ಮಾತಾಡುದು.
ವಿಷಯ ಅಟ್ಟೆ.
ಹೌದು.
ಎನಕತನ ಏನು ಬೇಗಳ ಬೇದಿ ಬೇದಿವಿ, ಅವ್ರ ಮುಂದಿನ ಸಂಧಿಗೂ ಅನ್ಬೋದು.
ಹಾ ಹಾ. ಏನಪ್ಪ?
ಏ ತಂಗಿ, ನಮ್ಮ ತಂಗಿಯಾಗಿ ಬಂದು ನಿನಗೆ ಬುದ್ಧಿ ಮಾತು ಹೇಳಾಕತ್ತೀವಿ, ಹಂಗ ಕುಣಿಬೇಡ ಹಿಂಗ ಕುಣಿಬೇಡ ಅಂತೇಳಿ.
ಹೌದ್.
ಹೇಳೋ ಮಾತು ಪದ್ಧತಿ ಅದ.
ಹೌದು.
ಆ ಪದ್ಧತಿ ಪ್ರಕಾರ ಹೇಳಿರ ತಂಗಿಗಳು ಕೇಳ್ತಾರ.
ಹೌದು. ಹಾ, ಕೇಳ್ತಾರ.
ಅದು ಸ್ವಲ್ಪ ಮುಚ್ಚು ಮರಾದಿ ಇರ್ತದ.
ಹೌದು.
ಹೇಳಬೇಕಾದ್ರೆ ಬುದ್ಧಿ ಮಾತು ಹೇಳಬೇಕಾದ್ರೆ ಮುಚ್ಚು ಮರಾದಿ ಇರ್ತದ.
ಹಾ, ಮರ್ಯಾದೆ ಇರ್ತದ.
ಯಾವ ಶಬ್ದ ಹೇಳಿ ಬಳಸಿ ಹೇಳಿದ್ರೆ ತಂಗಿ ಅದನ್ನ ಉಪಯೋಗ ಮಾಡ್ಕೋತಾಳ ಅನ್ನೋದು.
ಹೌದು.
ಇರ್ಲಿ, ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಮೊದಲೇ ಮಾಸ್ತರ್ ತಿಳ್ಕೊ ಒಂದು ಮಾತ.
ಏನ್ರಿಪ್ಪ ಮಾತ?
ಮುಗಳಾಳ ಮ್ಯಾಲ ಹೆಂಗದ?
ಹೆಂಗದ ಮ್ಯಾಳ?
ಆ ನೀಲ್ಲ ನಾ ಬಲ ನಾ ಬಲ, ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡಿನಿ, ನನ್ನಟ್ಟು ಶಾಣೆನೇ ಯಾರಲ್ಲ, ನನ್ನಟ್ಟು ಸಾಹಿತ್ಯಗಾರನೇ ಯಾರಲ್ಲ, ನನ್ನಟ್ಟು ಜಗತ್ತಿನಾಗ ತಿರುಗಾಡಿದವರು ಯಾರಲ್ಲ, ನನ್ನಷ್ಟು ಮ್ಯಾಳ ಮಾಡಿದವರು ಯಾರಲ್ಲ ನಿನ್ನ ಮನಸ್ಸಿನಾಗ ತುಂಬಿಕೊಂಡದ ಹಮ್ಮ ತುಂಬಿಕೊಂಡದ ಕರೆ, ನಿನಗ ಬಲ ಅದ ಕರೆ ಐತಿ ಅಂತ ತಿಳ್ಕೊಂಡ ನೀ ಎಲ್ಲ ಮೆರ್ಲಿಕತ್ತಿದಿ ಮಾಸ್ತರ.
ಹೌದಾ? ಆಹಾ. ಹೌದು.
ಬಲ ಎತ್ತಿ ಬಲ ಇದ್ದವರಿಗೆ ಬಾಲ ಕಡೆ ಎತ್ತಕ್ಕಾಗಿಲ್ಲತ್ತ.
ಹಾ, ಗಬ್ರ.
ಆ ಇರ್ಲಿ. ಏ ಅಣ್ಣ ಸ್ವಲ್ಪ ಏ ಅಣ್ಣ, ನೀವು ಗದ್ದಲ ಮಾಡ ಕೈ ಮುಗಿತು ನಾವು ಒಂದ್ ಮಿನಿಟ್, ನೀವು ನಮ್ಮವ್ರು ಇದ್ರಿ.
ಅಣ್ಣ.
ಇರ್ಲಿ, ಒಂದ್ 2 ನಿಮಿಷ 10 ನಿಮಿಷ ಸರ್ ಮಾತೆಲ್ಲ ಮಟ್ಟ ಅಟ್ಟೆ ಸುಮ್ಕುಂದ್ರಿ.
ಹೌದ್, ನಮ್ಮೂರಿಗೆ ಸ್ವಲ್ಪ ಗಪ್ ಕುಂದ್ರಿ.
ಆ ಊರ್ ನಮ್ದದ, ಜಾತ್ರೆ ಚಂದ ಆಗ್ಬೇಕಾಗ್ಯದ ಅಷ್ಟೇ.
ಹೌದು.
ಹೌದಿಲ್ಲ?
ಹಾ.
ಎಲ್ಲಾರು ಕುಡುಕರು ಬೇಕ ನಮಗ, ಕುಡುಕರು ಮೊದಲು ಬೇಕ. ಅವ್ರಿದ್ರು ಜಾತ್ರೆ ಚಂದ ಆಕವ್ರಿ.
ಹಾ ಹಾ, ಹೆಂಗ್ರಿ?
ಅವ್ರ ಏನಾರು ಸ್ವಲ್ಪ ಅಂದ್ರ ಅವ್ರ ನಗಸಾಕ ಬೇಕ ಅವ್ರ.
ಹೌದಾ?
ಹೌದಿಲ್ಲ? ಅದಕ್ಕಾಗಿ ಬಲ ಐತಂತ ತಿಳ್ಕೊಂಡು ನಿನಗೊಂದು ಬಾಲ ಎತ್ತಕ್ಕಾಗಿಲ್ಲ ತಿಳಿ ಯಾಕೆ ಅಂದಿನಿ ಮಾತ?
ಯಾಕ್ರಿಪ್ಪ?
ಆ ಯಾರು ಪಂಚ ಪಾಂಡವರೊಳಗ ಭೀಮ ಪಂಚ ಪಾಂಡವರೊಳಗ ಭೀಮ, ಭೀಮ ಕೌರವರೊಳಗ 77 ಜನ ಕುರುಕ್ಷೇತ್ರ ಯುದ್ಧದಾಗ 77 ಜನರನ್ನ ನಾ ಕೊಂದಿನಂತ ತಿಳ್ಕೊಂಡು ನನಗ ಬಲ ಐತಿ ತಿಳ್ಕೊಂಡು ನಾನ ಅಂತ ಹಮ್ಮದಿಂದ ಮೆರಿತಿದ್ದ ಕರೆ ಭೀಮ.
ಹೌದು. ಹೌದು. ಹಾ ಹಾ.
ಭೀಮ ಬರುವಂತ ಹಾದ್ಯಾಗ ಒಂದು ಮುದಿ ಮಂಗ್ಯ ಆಗಿರ್ತಕ್ಕಂಥ ಒಂದು ಬಾಲ ಇವನು ಸೊಕ್ಕ ಮುರಿಬೇಕಂತ ತಿಳ್ಕೊಂಡ ಮಂಗ್ಯ ಏನ್ ಮಾಡ್ತದ?
ಏನ್ ಮಾಡ್ತಾರೆ ಮುದು ಮಂಗ್ಯ?
ಒಂದು ಮುದಿ ಮಂಗ್ಯ ಒಂದು ಬಾಲ ಇಟ್ಟುಕೊಂಡು ಆ ಅಡ್ಡ ಬಾಲ ಹಾಕೊಂಡು ಕೂತಿತ್ತದು.
ಮುದು ಮಂಗ್ಯ.
ಮುದಿ ಮಂಗ್ಯ.
ಹಾ ಹಾ.
ಅವಾಗ ಮುದಿ ಮಂಗ್ಯನ ದಾಟ ಹೋಗ್ಬೇಕಾಗಿತ್ತು.
ಹೌದು.
ಭೀಮ ಅಂತಾನ ಸೊಕ್ಕಿನ ಭೀಮ.
ಏನಂತನ್ರಿಪ್ಪ ಭೀಮ?
ಏ ಮುದಿಯ ಮಂಗ್ಯ,
ಹಾ ಹಾ, ಮುದು ಮಂಗ್ಯ.
ಏ ಮುದಿ ಮಂಗ್ಯ, ನಾ ದಾಟ ಹೆಚ್ಚ ಕಡೆ ಹೋಗ್ಬೇಕಾಗ್ಯದ, ಬಾಲ ಎತ್ತಿ ತಕ್ಕೋ ಅಂದವ ಭೀಮ.
ಹಾ ಹಾ. ಹಾ ಹಾ. ಹಾ ಹಾ.
ಅವಾಗ ಮುದಿಮಂಗ್ಯ ಏನಂತ?
ಏನಂತ್ರಿಪ್ಪ ಮುದು ಮಂಗ್ಯ?
ಅಪ್ಪ, ನನಗ ವಯಸ್ಸು ಬಹಳ ಆಗ್ಯದ, ನನಗ ಬಾಲ ಎತ್ತುವಂತ ತಾಕತ್ತು ಕೂಡ ಇಲ್ಲ, ಎತ್ತಿ ಸ್ವಲ್ಪ ನೀನ ತೆಗೆದಿಡ ಅಂದವ ಅಂತದ ಮಂಗ್ಯ.
ಹೌದು. ಬಾಲ ಎತ್ಲಾಕು ಬರ್ಲ, ಕುಂಡಿ ಸಾಸ್ಲಾಕು ಬರ್ಲ.
ಬಾಲ ಎತ್ತಿ ತೆಗೆದ್ರೆ ಕುಂಡಿ ಸರ್ಸ್ಲಕ್ಕ ಆಗೋಲ್ಲ, ಬಾಲ ಎತ್ತಕ್ಕೂ ಆಗೋಲ್ಲ, ನನಗ ನನ್ನ ಶಕ್ತಿನೇ ಇಲ್ಲ, ಇಲ್ಲಂಗಾಗ್ಯದ, ಬಾಲ ನೀನೇ ಎತ್ತಿಟ್ಟು ದಾಟಿ ಹೋಗ್ಯಪ್ಪ ಅಂತದ ಮಂಗ್ಯ.
ಹೌದು. ಹಾ ಹಾ. ಮಂಗ್ಯ ಆತು.
ಅವಾಗ ಭೀಮ ಏನ್ ಮಾಡಿದ?
ಏನ್ ಮಾಡಿದ್ರಪ್ಪ ಭೀಮ?
ಇದ್ರ ಬಾಲ ಸಡನ್ ಆಗಿ ಸರಿಸ್ಬೇಕಂತ ತಿಳ್ಕೊಂಡು ಅವನಿಗೆ ಸಡನ್ ಆಗಿ ಬಂದು ಒಂದು ಕೈಲಿ ಎತ್ತಬಕ್ ಹೋದ.
ಬಾಲ.
ಬಾಲ ಮಂಗ್ಯಾನ ಬಾಲ ಕೈಲಿ ಎತ್ತಬಕ್ ಹೋದಕರೆ ಭೀಮಗ ಮಂಗ್ಯಾನ ಬಾಲ ಎತ್ತಕ ಸೊಕ್ಕ ಮುರ್ಕೊಂಡು ಹೋಗ್ಯಾನ, ಎನ್ನ ಸೊಕ್ಕ ಮುರ್ಕೊಂಡು ಹೋಗ್ಯಾನ.
ಹಾ ಹಾ. ಹೌದು.
ಹಂಗ ಮುಗಳಾಳ ಮೇಲಿನ ಕೈಯಾಗ ನಾ ಬಲ ಬಲ ಅದನ್ನ ತಿಳ್ಕೊಂಡ ಬಾಲ ಎತ್ತಕ ಬಂದ್ರ ಸೊಕ್ಕನಿಂದ ಮುರಿತದ, ಮೊದಲ ಸೊಕ್ಕನಿಂದ ಮುರಿತದ, ಎಚ್ಚರದಿಂದ ಮಾತಾಡ.
ಹಾ, ಇದು ಮುದಿ ಮಂಗಿನ ಬಾಲ.
ಅದಕ್ಕ ಹೆಂಗ್ ಗೊತ್ತನ?
ಏನ್ರಪ್ಪ?
ಹೆಂಡಿರ ಕೈತವ ಗಂಡಿರ ಬಂದಿರೆ, ಹೆಂಡಿರ ಕೈತವ ಗಂಡಿರ ಬಂದಿರೆ, ಗುಂಡಿ ನೀರಿನೊಳಗೆ ಮೀನಿನ ಹೆಜ್ಜೆಯನ್ನು ಕಂಡವರಾರು ಸರ್ವಜ್ಞ.
ಹೌದ್. ಹೌದಾ? ಹಿಂಗಂದ್ರಪ್ಪ?
ಒಂದು ಗುಂಡಿಯೊಳಗ ನೀರ್ ಹಾಕಿ ನೀರಿನೊಳಗ ಮೀನ ಬಿಟ್ರ ಮೀನಿನ ಹೆಜ್ಜೆ ನೀರಾಗ ಕೂನ್ ಆಗ್ತಾವ್ರನ್ರಿ ಗೌಡ್ರ?
ಹಂಗ್ಯಾಂಗ್ರಿ?
ನಿಮ್ ಗುರ್ಲಿಂಗ್ ಮಾಸ್ತರ್ ಸ್ವಲ್ಪ ಹೇಳ್ರಲ್ಲ.
ಹೇಳ್ರಿ ಅವ್ರಿಗೆ. ಅಂದ್ರ ನೀರ್ನಾಗ ಮೀನಿ ಹೆಚ್ಚಿ ಮೂಡ್ತಾವ್ರಿ.
ನೀರಿನ ಹೆಜ್ಜೆ ಮೀನ ಕೂನ್ ಆಗೋದಿಲ್ಲ.
ಹಾ.
ಹಂಗ ಮುಗಳಾಳ ತಂಗಿನಲ್ಲಿ ನಿನಗೆ ಯಾವತ್ತು ನೀ ಗೋರಿ ಹಾದು ಗೊತ್ತಾಗೋದು ನಿನಗೆ. ಇದ್ರ ಮೊದಲು ತಲೆಯಾಗ ನೆನಪಿಟ್ಟುಕೋ ಮಾಸ್ತರ್.
ಹೌದಾ?
ಹೌದಿಲ್ಲ?
ಹಾ ಹಾ.
ಅದಕ್ಕ ನಿನಗ ಮಾತು ಹೇಳೀನಿ, ಮೊದಲೇ ಮಾತು ಮುಗಳಾಳ ಮ್ಯಾಲಿಗೆ ತಂಗಿಗೆ ಯಾಕ ಕೆಣಕ ಬೇಡಣ್ಣ.
ಕೆಣಕ್ ಬರ್ರಿ ನಮಗ.
ಹೌದಿಲ್ಲ?
ಹಾ.
ಬಾಯಿ ಬಂದಳ ಸಿಟ್ಟಲೆ ಬಂದಳ ಅನ್ಬೋದು ಕರೆ, ಇರ್ವಿ ಅಂತ ಇರ್ವಿಗೆ ಸಿಟ್ಟು ಬರ್ತದೆ.
ಹೌದ್.
ಯಾವ ಮಾತು ಮಾತಾಡ್ಸ್ಕೋಬೇಕು, ನನ್ನ ಇರ್ಲಿ ಕರೆ, ನನ್ನ ಅಣ್ಣನೇ ಇರ್ಲಿ.
ಹೌದ್.
ಸ್ವತಃ ನನ್ನ ಅಣ್ಣನೇ ಬಾಜು ಹಾಡಾಕತ್ತಂದ್ರ ಸ್ಟೇಜ್ ಮೇಲೆ ಅಣ್ಣನ ನೋಡಂಗಿಲ್ಲ, ತಂಗಿನ ನೋಡಂಗಿಲ್ಲ.
ಹಾ, ಮನಿ ಹಣ ಇರಕ್ರಿ.
ಹೌದು, ಮನಿ ಅನ್ನ ಇರುವಂತಕ್ಕ ಸ್ಟೇಜ್ ಸ್ಟೇಜ್ ಅದ, ಹೌದಿಲ್ಲ?
ಹೌದ್. ಸ್ಟೇಜ್ ಸ್ಟೇಜ್. ಹೌದ್.
ಅದಕ್ಕ ಮೊದಲೇ ಮಾತು ನಾನು ಅವಾಚ್ಯ ಮಾತಾಡಂಗಿಲ್ಲ, ನೀವು ಮಾತು ಮಾತಾಡಕ್ಕೂ ಜ್ಞಾನಕ್ಕೆ ಹೋಗಿ ಮುಟ್ಟಿಸಿರ್ಬೇಕು.
ಹೌದು.
ನೀನು ಪ್ರಥಮವಾಗಿ ನೀ ಬಲ ತಿಳ್ಕೊಂಡು ಬಾಲ ಎತ್ತಕ್ ಬರ್ಲತ್ತ ಹೆಂಗ ಇಲ್ಲಿ ಜ್ಞಾನಕ್ಕೆ ತಂದು ಮುಟ್ಟಿಸಿಲ್ಲ, ಹಿಂಗ ಜ್ಞಾನಕ್ಕೆ ತಂದು ಮುಟ್ಟಿಸ್ರಿ.
ಹಾ, ಇದ್ರ ಮಾತಾಡ್ರಿ ನೀವು ಧ್ಯಾನದಾಗ.
ಇದ್ರಾಗ ಮಾತಾಡ್ರಿ, ಇದ್ರಾಗ ನನ್ನ ಚಂದ ತಳಕ ಮಾಡಿದಪ್ಪ ಅಂದ್ರ ಸ್ವತಃ ಗುರುಲಿಂಗ ನನ್ನ ಗುರು ಯಾರೂ ಇಲ್ಲ, ಸ್ವತಃ.
ಹಾ ಹಾ.
ಗುರುಲಿಂಗ ಮಾಸ್ತರ್ ನನ್ನ ಗುರು ಅಂತ ಸಭೆಗೆ ಹೇಳಿ ಮಂಗಳಾರತಿ ಮಾಡ್ತೇನೆ.
ಹೌದಾ?
ಕಾಗೆ ಗುಬ್ಬ ಅನ್ಕೋತಿ ಹೇಳು, ನನ್ನ ಕಾಗೆ ಗುಬ್ಬ ಅನ್ಕೋತಿ.
ಇಲ್ಲ, ಗುರು ಎದಕ್ಕತ್ತೇವೆ? ಚಂದ ಬಾಗ್ಸೂರ್ ಗುರು ಅತ್ತೇವೆ. ಇಲ್ಲಕ್ಕೆ ಕೊಂಡಿ ಕುರು ಅತ್ತೇವೆ ನಾವು. ಹೌದಾ?
ಅದಕ್ಕಾಗಿ ಗುರುಗಳ ನೆಟ್ಟಗ ತಿಳ್ಕೋರಿ.
ಹೆಂಗ್ ಮಾತ್ರ? ಹೌದ್.
ಆ ಹಿಡ್ದನ ಇವ್ ಗುರ್ಲಿಂಗ್ ಮಾಸ್ತರ್ ಶಾಣೆ ಆಗಿದ್ದ.
ಹೌದ್.
ಆ ಅವನ ಮಾಸ್ತರ್ನ ಬೈತಿದ್ದ, ಇದೇ ಹುಚ್ಚ ಮಾಸ್ತರ್ ಐತಿತ್ತೀವಿ.
ಹಾ ಹಾ ಹಾ.
ಈಗ ಅವನ ಮಾಸ್ತರ್ ಶಾಣೆ, ಆ ಬುದ್ಧಿ ಮಾತ್ರ ಎಲ್ಲವಾ ತಂಗಿ, ಯಾವ ತಂಗಿ, ಎಲ್ಲವಾ ಹಂಗೆಲ್ಲ ಮಾತಾಡಬಾರ್ದ.
ಹಾ?
ನೋಡ್ರಿ ಅವನ ಮಾತ್ ನೋಡ್ರಿ.
ಇಲ್ರಿ.
ಅಂದ್ರ ನಾ ಏನೋ ಗುಳ್ಳವನ ಆಡ್ತೀನಿ ತಿಳ್ದ ನೀವು.
ಅಕೋರ ಇನ್ನೊಬ್ಬ ಮಾಸ್ತರ್.
ಇಲ್ಲ, ಮತ್ತೆ ಎತ್ತ ಮಾಡ್ರಿ, ಅವ್ನ್ ಹೆಂಗೋ ಮಾತಾಡ್ಲಿ ಅನ್ನ. ಎಲ್ಲವಾ ತಂಗಿಯರ ಅನ್ಲಿ, ಹಂಗ ಮಾತಾಡಬಾರ್ದ ಅನ್ಲಿ. ಯಾವ್ದು ನಾನು ಹೊರದಾರ ಹೇಳಿಕರೆ ಅನ್ನಗ ತಂಗಿ ಸಣ್ಣಾಕಿನಿ.
ಹೌದ್.
ನಾ ಎಷ್ಟೋ ದೊಡ್ಡವಳಾಗೋಲಿಕ್ಕರೆ ಅಣ್ಣನಕ್ಕಿಂತ ನಾಲ್ಕು ಊರ್ ಹೆಚ್ಚು ತಿರುಗಾಡ್ರು ಕೂಡ ನಾ ಸಣ್ಣಾಕಿನಿ ಅವ್ರ ಮುಂದ.
ಹೌದು ಹೌದೌದು.
ಹಿಂಗ ಬುದ್ಧಿ ಮಾತಾಡ್ ಕೆಳಗ ಅವನ ಮಾಸ್ತರ್ ಮಾತಾಡ್ಲಕತ್ತಲ್ಲ, ಹಂಗ ಮಾತಾಡ ಮಾಸ್ತರ. ನೀವು ಹುಚ್ಚಿಗತಿ ಆ ಗಂಡ ಗಚ್ಚಿ ಹಿಡಿದು ಹಂಗೆ ಮಾಡಿನಿ ಹಿಂಗ ಮಾಡಿನಿ ಮಾತಾಡಬೇಡ್ರಿ ಗುರುಗಳ.
ಹಾ,
ದೊಡ್ಡವ್ರ ಇದ್ರಿ, ಸಾಹಿತ್ಯ ಸರ್ದಾರ ಇದ್ರಿ, ಸರ್ದಾರ ಸರ್ದಾರ ಆಗಿ ಉಳಿರಿ, ಸರ್ದಾರ ಪಿಂಜಾರ್ ಆಗಬೇಡ್ರಟ್ಟಿ.
ಪಿಂಜರ ಆಗ್ಬೇಕ್ರೆ ಇನ್ನೊಬ್ಬ ಮಾಸ್ತರ್ ಹೋಗ್ಯಾನ್ರಿ.
ಹಾ.
ಅವ್ರ ಮ್ಯಾಲಾಗ ಸ್ವಂತ ಹೇಳ್ದಾರ್ರಿ ಅವನಿಗೆ.
ಹಾ.
ಬರೋದು ಏನ್ ಸಿದ್ದದ್ರಿ?
ಇರ್ಲಿ ಬಿಡು, ಅವ್ರು ಬಹಳ ವಿಷಯ ಇಲ್ಲಿ ತೆಗಿಯಂಗಿಲ್ಲ.
ಹೋಗ್ಯಾರ. ಹಾ,
ಶಬ್ದಾನು ಯುದ್ಧ ಮತ್ತು ದರ್ಶನ ಯುದ್ಧ
ಏನಾಯ್ತ್ರಿಪ್ಪ ಇದ್ರಾಗ ವಿಷಯ?
ವಿಷಯಗಳ ಹಿಡ್ಕೊಂಡ್ರು.
ಏನ್ ಹಿಡ್ಕೊಂಡ್ರು?
ದರ್ಶನ ಯುದ್ಧ ನಮಗಿರ್ಲಿ ಅಂದವನೇ ಗಡಬಡಿಸಿ ಮಾಸ್ತರ್ ಏನಂದ?
ಏನಂದ?
ಇಲ್ಲ, ಮಾಳಿಂಗರಾಯನ ದರ್ಶನ ಮಾಡ್ತೀವಿ, ಅಮೋಘ ಸಿದ್ಧನ ದರ್ಶನ ಮಾಡ್ತೀವಿ, ಬ್ಯಾಲಾಳೂರಾಗ ಅವ್ವನ ಮುತ್ಯನ ದರ್ಶನ ಮಾಡ್ತೀವಿ ಇಟ್ಟೆ ಅಂದವನ ಸುಮ್ಮ ಕೊತ್ತು ಬಿಟ್ಟ.
ಹೌದಾ? ಹೌದ್.
ಮಾಸ್ತರ ಒಳಗಿನ ನೆಲಿ ತೆಗಿ, ಒಳಗಿನ ನೆಲಿ
ಹಾ ಹಾ.
ಗುದ್ದಿ ನೀರು ತೆಗಿಬೇಕು ಅಂತ ತಾಕತ್ತದ.
ಹೌದಾ?
ಮತ್ತು ಸರ್ದಾರ್ನಿ ಸರ್ದಾರ್ ಕೇಂದ್ರದಾಗ ಮಾತಾಡು ಕೆಳಗ ಮುನ್ಸಿಪಾಲಿಟಿ ಕೆಲಸ ಮಾಡಬೇಡ್ರಿ.
ಈ ಸರ್ದಾರ ಸರ್. ಹೌದಾ?
ಮುನ್ಸಿಪಾಲಿಟಿ ಕೆಲಸ ಕಸ ಹಿಡಿದ್ರೆ ನಿನಗೆ ಒಪ್ಪುದಿಲ್ರಿ ಮಾಸ್ತರ.
ಹೌದಾ?
ಕೇಂದ್ರದಾಗ ಇಟ್ಟು ಮಾತಾಡ್ರಿ.
ಹಾ ಹಾ.
ದರ್ಶನ ಯುದ್ಧ ಈಗ ನಮಗ ಬಿಟ್ಟರೆ ಶಬ್ದಾನು ಯುದ್ಧ.
ಶಬ್ದಾನು ಇದ್ದ.
ಶಬ್ದಾನು ಯುದ್ಧ ಹ್ಯಾಂಗ ಶ್ರೇಷ್ಠ ಐತಿ ಒಂದ್ ಮಾತು ಹೇಳ್ತೀನಿ.
ಹೆಂಗ್ರಿಪ್ಪ ಒಂದ್ ಮಾತ?
ನನ್ನಪ್ಪ ಬೀರದೇವರು ತಾಯಿ ಸೂರಮ್ಮದೇವಿ ಗರ್ಭದೊಳಗ ಉದಯ ಆದ.
ಹಾ ಹಾ. ಇಲ್ಲ, ಅವ್ರು ನೋಡೋಣ ಹಂಗೆ
ನಿನಗೂ ಹೇಳ್ಬೇಕು, ನೀನ್ ಸಿಟ್ಟು ಬರುತ್ತೆ ಕರೆ ಅದ.
ಎದ್ದೇ ಬಿಡ್ತೀನಿ ಮತ್ತೆ ಹೇಳ್ತೀನಿ.
ನಮ್ಮ ತಂಗಿಗೆ ಮಾತಾಡಿದ್ ನಿನಗೂ ಸಿಟ್ಟದ.
ಹೌದು.
ನಿನ್ನಂತ ನಿನಗ ಸಿಟ್ಟದ, ಮತ್ತ ಇವಕ್ಕೆ ಸಿಟ್ಟಿಲ್ಲ.
ಇವೇನು
ಇವು ಮತ್ತ ನಮ್ಮ ತಂಗಿ ನಮ್ಮ ತಂಗಿ, ನಾ ಅಣ್ಣ ನಾ ಅಣ್ಣ ಎದಿ ತಟ್ಕೊಂಡಿರ್ತ. ತಂಗಿಗೆ ಯಾವ ಮಾತು ಮಾತಾಡ್ರೆ ನಮ್ಮ ತಂಗಿ ಬೆಲೆ ಸಿಗ್ತದ ಅನ್ನೋದು ಅರಿವಿಲ್ದಂಗ ಮಾತಾಡ್ತಾನ.
ಸಿಟ್ಟು ಬರ್ತದ ಏನ ತಪ್ಪಕ್ಕದ ಒಪ್ಪಕ್ಕದ ಗೊತ್ತಾಗಲ್ಲ ಅವ್ರಿಗೆ.
ಇರ್ಲಿ.
ಹೌದ್.
ಆ ಸೂರಮದೇವಿ ತಂದೆ ಬರಮದೇವರ, ತಾಯಿ ಸೂರಮದೇವಿ ತಂದೆ ಬರಮದೇವರ ಹೊಟ್ಟೆಲಿ ಹುಟ್ಟಿ ಬಂದ ಯಾರು ನನ್ನಪ್ಪ ಬೀರದೇವರ.
ಹಾ ಹಾ. ಸರ್ ಅಂದ್ರೆ ಬರಂ ಗೋಪಾಲ.
ಹಾ, ಬರಮ ಭೂಪಲ್ಲ ತಂದೆ ಬೀರದೇವರ ಹುಟ್ಟಿ ಬರೋದಕ್ಕಿಂತ ಮುಂಚಿತವಾಗಿ ತಾಯಿ ಗರ್ಭದಾಗಿದ್ದ ಬೀರಪ್ಪ.
ಹಾ ಹಾ. ಹೌದ್.
ಸೂರಮದೇವಿ ಅಣ್ಣ ಕಳವೆ ನಾರಾಯಣಗೌಡ ಸೂರಮದೇವಿಗೆ ಪರಿಪರದಿಂದ ಕಾಡಿದ.
ಕಾಡಿದ.
ಊಟದೊಳಗ ವಿಷ ಬೆರೆಸ್ಕೊಂಡು ಬಂದ.
ಬುಟ್ಟಿಯೊಳಗ.
ಯಾಕ?
ಹಾ ಹಾ.
ಬಂಕಿ ಬತ್ತಿಯೊಳಗ ವಿಷ ಬೆರೆಸಿದಾಗ ಹೆಣ್ಣು ಹುಟ್ಟ್ರೆ ನನ್ನ ತಂಗಿ ಹೊಟ್ಲಿ, ಹೆಣ್ಣು ಹುಟ್ಟ್ರೆ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ಟ್ರೆ ಹೆಣ್ಣಿಗೆ ಮೂಲ ಆಗ್ತದ.
ಹೌದು.
ಅಂತ ತಿಳ್ಕೊಂಡು ವಿಷ ಬೆರೆಸಿದ.
ಹೌದಾ?
ಆ ಸಂದರ್ಭದಾಗ ಬೀರಣ್ಣದ ಹೊಟ್ಟಾಗಿದ್ದ. ಹೊಟ್ಟಾಗಿದ್ದಂತ ಸಂದರ್ಭದಾಗ ತಾಯಿಗೆ ಮಾತಾಡ್ತಾರೆ ಬೀರಪ್ಪ.
ಏನಂತ?
ಯಾವ ತಾಯಿ, ನಿಮ್ಮಣ್ಣ ಕಳವಿ ನಾರಾಯಣಗೌಡ ಬಹಳ ಕೆಟ್ಟದನ, ಬಹಳ ದುಷ್ಟದನ, ಬಹಳ ಕುಲಕಂಠದನ.
ಹಾ ಹಾ. ಹೌದು.
ಅವ ತಂದಿರ್ತಕ್ಕಂತ ಬಂಕಿ ಬುತ್ತಿಯೊಳಗ ವಿಷ ಐತಿ, ತಿನ್ನಬ್ಯಾಡ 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 ತಿಳ್ಕೊಂಡು ಯಾವ ಗರ್ಭದಾಗ ಶಬ್ದ ಮಾಡಿ ಬೀರಪ್ಪ ಹೇಳನ, ಶಬ್ದ ಮಾಡಿ ಹೇಳನ, ಶಬ್ದ ಮಾಡಿ.
ಏನು ಮಾಡತ್ತೇಳಿ ಶಬ್ದ ಮಾಡಿ ಬೀರಪ್ಪ ಹೇಳ.
ಶಬ್ದ ಮಾಡಿ ಬೀರಣ್ಣದೇವ್ ಹೇಳಣ. ಅವಾಗ ತಾಯಿ ಸೂರಮದೇವಿ ತಿನ್ನೋದು ಬಿಟ್ರು. ಮುಂದೆ ಬೀರಣ್ಣದೇವ್ ಹುಟ್ಟಿ ಬಂದ.
ತಾಯಿ.
ಇದು ಶಬ್ದನಾ ಯುದ್ಧ ಹಿಂಗದ.
ಹೌದು.
ಹೌದಿಲ್ಲ?
ಬೀರಪ್ಪ.
ಬಾಳ ಇನ್ನೇನು ಮಾತಾಡುದಿಲ್ಲ, ಇನ್ನು ಎರಡೇ ಮಾತು ಹೇಳಿ ಮುಗಿಸ್ತೀನಿ. ತಾಯಿ ಬಳಗದವರ ಲಕ್ಷ ಕೊಟ್ಟು ಕೇಳಿದ್ರಾಗ ಒಂದೇ ಮಾತು ಹೇಳ್ತೀನಿ, ಇದಕ್ಕೆ ಬಹಳ ಅನುಭವ ಮಾತೈತಿ.
ಹೌದು. ಹೆಂಗ್ರಿಪ್ಪ ಅನುಭವ ಮಾತ?
ತಾಯಿಯ ಕರಳು ಎಂತಾದ ಐತಿ ಅನ್ನೋದು ಒಂದು ದುಃಖಿನ ಕತಿ ಇನ್ನೂ ತನಕ ಹೊಡೆದಿರಿ.
ಹಾ ಹಾ.
ಈಗ ಎಲ್ಲರೂ ಸ್ವಲ್ಪ ನಿಮ್ಮ ತಾಯಿಗಳನ್ನ ಮನದಾಗ ನೆನಕೋರಿ.
ಸ್ತಬ್ಧಾರಿ.
ಹಾ.
ಹೌದು.
ನಿಮ್ಮ ಹಡರ್ತಕ್ಕಂಥ ತಾಯಿನ ಮನದಾಗ ನೆನಕೊಂಡು ನೀವು ಸಣ್ಣಾಗಿದ್ದಂತ ಸಂದರ್ಭದಾಗ ಯಾವ ರೀತಿ ತುತ್ತು ಮಾಡಿ ಉಣಿಸ್ಯಾಳ ಅನ್ನೋದು ನೆನಪಿಗೆ ಮಾಡ್ಕೊರ ಅಟ್ಟೆ ಜ್ಞಾಪಕ.
ಹೌದೌದು.
ತಾಯಿ ತೀರ್ಕೊಂಡಳ.
ಹಾ ಹಾ.
ತಾಯಿ ತೀರ್ಕೊಂಡ್ರು ಕೂಡ ಸುಮ್ಮನೆ ಜ್ಞಾಪಕ ಮಾಡ್ಕೊರಿ, ಒಂದು ಮಾತು ಹೇಳ್ತೀನಿ ನಿಮಗೆ.
ಹಾ ಹಾ.
ಹೌದಿಲ್ಲ?
ಹೌದ್.
ನಿನ್ನಂತ ಹುಡುಗಾಗಿರ್ತಕ್ಕಂಥವ.
ಯಾರಂತ ಹುಡುಗ್ರಿ?
ನಿನ್ನಂತ ಹುಡುಗ.
ಹಾ ಹಾ. ನಾ ಹುಡುಗನ್ರಿ?
ದೊಡ್ಡವ ನಿಂದು ಕರಿಯರ ಇಲ್ರಿ, ಅವ ಹುಡುಗ ಅಲ್ಲ. ಯಾಕಂದ್ರೆ ನಾಲ್ಕು ಮಕ್ಕಳಾಗ ಹುಡುಗ ಅಲ್ಲ ನಾವು. ಇಲ್ಲ ಬಿಡು, ಇವಂತ ನಮ್ಮ ಗೋಳಪ್ಪನಂತ.
ಹಾ, ಗೋಳ ಹುಡುಗ್ರಿ.
ಆ ಬುಳ್ಳಾಣಿಸಿದಂತ
ಹಾ ಹಾ.
ಬ್ಯಾಲೆನಂತ ಊರಾಗಿ ಹುಡುಗಿದ್ದ.
ಹೌದು.
ಒಂದು ಹುಡುಗಿನ ಲವ್ ಮಾಡ್ತಿದ್ದವ.
ಹುಡುಗಿ ಲವ್ ಮಾಡ್ತಿದ್ದ.
ಹೌದು.
ಹೌದ್.
ಹುಡುಗಿನ ಲವ್ ಮಾಡ್ತಿದ್ದ. ಹುಡುಗಿನ ಎಲ್ಲಿ ಬಾಗೇವಾಡಿ ಕರ್ಕೊಂಡು ಹೋದ. ಬಾಗೇವಾಡಿ ಕರ್ಕೊಂಡು ಹೋಗಿ ಹುಡುಗಿಗೆ ಕೇಳ್ತ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡ್ಸಲಕ್ ಕುಣಿಸಿದ.
ಹೋದ, ಹೋಟೆಲ್ ಹೋದ.
ಹುಡುಗಿಗೆ ಏನು ಬೇಕತ್ತೆ, ಏನು ಬೇಕು ಬೇಡದ ತಿನ್ನಿಸಿದ.
ಹೌದು.
ಹುಡುಗಿಗೆ ಬೇಕು ಬೇಡದ ತಿನ್ನಿಸಿದ.
ಹಾ ಹಾ.
ತಿನ್ನಿಸಿ ಹೊಳ್ಳ ಹುಡುಗ ಹುಡುಗಿನ ಕೇಳ್ತಾನ.
ಏನತ್ತ?
ನಿನ್ನ ಮ್ಯಾಲ ಬಹಳ ನನ್ನ ಮನಸ್ಸಾಗ್ಯದ.
ಮನಸ್ಸಾಗ್ಯದ.
ಏನು ಬೇಡ್ತಿ ಬೇಡ, ನಿನಗೆ ಬೇಡದ ತಂದು ಕೊಡ್ತೀನಿ.
ಬೆಕ್ಕದ್ದು ಬೇಡ, ಹಾ ಹಾ.
ನನ್ನ ಮನಸಾರೆ ನೀ ಪ್ರೀತಿ ಮಾಡ್ತೀನಿಲ್ಲೋ ಮಾಡ್ತೀನಿಲ್ಲೋ ಅಂತಕ್ಕಂಥ ಮಾತನ್ನ ಹುಡುಗ ಹುಡುಗಿನ ಕೇಳ್ತಿದ್ದ.
ಕೇಳ್ದ ಹೂವ.
ಅವಾಗ ಆ ಹುಡುಗಿ ಅಂತಾಳ.
ಏನಂತಾಳ್ರಿಪ್ಪ?
ಏನಂದಿವ?
ಏನಂದ?
ನೀ ಬೆಳ್ಳಿ ಬೇಡ, ಬಂಗಾರ ಬೇಡ, ಜಂಪರ್ ಬೇಡ, ಚೂಡಿದಾರ ಬೇಡ, ನನ್ನ ದಿಲ್ಲ ಕೇಳು.
ಹಾ ಹಾ. ಹೌದ್. ದಿಲ್ಲ ಕೇಳು.
ದಿಲ್ ಅಂದ್ರೆ ಏನು? ಹೃದಯ.
ಹಾ.
ನನ್ನ ದಿಲ್ಲ ಕೇಳು, ತಂದು ಕೊಡ್ತೀನಿ, ನೀ ನನ್ನ ಮನಸಾರೆ ಪ್ರೀತಿ ಮಾಡ್ತೇನಿಲ್ಲೋ ಮಾಡ್ತೀನಿ ಅಂತ ಹುಡುಗ ಹುಡುಗಿನ ಕೇಳಿದ.
ಹೌದೌದು. ಕೇಳಿದ್ರಪ್ಪ.
ಅವಾಗ ಹುಡುಗಿ ಅಂತಲ್ಲ ಹೊಳ್ಳಿ ತಿರುಗಿ ಹುಡುಗಿಗೆ.
ಏನಂತನ್ರಪ್ಪ?
ಹುಡುಗಗ.
ಹಾ ಹಾ.
ಏನಂತೇಳಿ?
ಏನಂತ?
ನಿನ್ನ ಬೆಳ್ಳಿ ಬಂಗಾರ ಚೂಡಿದಾರ ಸೀರೆ ಜಂಪರ್ ತಂದು ಕೊಡುದು ಬೇಡ.
ಬೇಡ.
ನಿನ್ನ ದಿಲ್ಲ ಕೊಡುದು ಬೇಡ.
ಬಿಲ್ಲು ಕೊಡು ಬೇಡ.
ನಿನ್ನ ದಿಲ್ಲ ಕೊಡೋದು ಬೇಡ. ನಾ ಮೊದಲು ತಿಂದಿರ್ತಕ್ಕಂಥ ಹೋಟೆಲ್ ಬಿಲ್ ಕೊಡು, ಹೋಟೆಲ್ ಬಿಲ್ ಅಂದ್ರೆ ಈಕಿ.
ಹುಡುಗ ಹುಡುಗಿ.
ಹುಡುಗಗ.
ಹಾ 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 ಹಾ
ಹುಡುಗಿ ಅಂದ್ರ. ಅವಾಗ ಹುಡುಗ ಹೊಟ್ಟೆಯಲ್ಲಿ ಬಿಲ್ಲು ಕೊಟ್ಟ ಹೊರಗೆ ಬಂದ.
ಹೌದು.
ಬಂದು ಕೂಡ್ಲಿಲ್ಲ ಮತ್ತು ಸಮಾಧಾನ ಆಗ್ಲಿಲ್ರಿ. ಈಕಿ ಮನಸಾರೆ ಪ್ರೀತಿ ಮಾಡ್ತಾಳೆ ತಿಳ್ಕೊಬೇಕಾಗಿತ್ತು ಹುಡುಗ.
ಹುಡುಗ ಸಮಾಧಾನ ಆಗಲಿಲ್ಲ.
ಸಮಾಧಾನ ಆಗ್ಲಿಲ್ಲ.
ಹಾ ಹಾ ಮಗ ಬಿಲ್ ಕೊಟ್ಟಿದ.
ಮತ್ತು ಕೇಳಿದವ. ಏನಂತೇಳಿ ಬಿಲ್ಲು ಕೊಟ್ಟ ಹೊರಗೆ ಬಂದ ಮುಖ ಸಣ್ಣ ಮಾಡ್ಕೊಂಡು ನೀನ್ ಮನಸಾರೆ ಪ್ರೀತಿ ಮಾಡ್ತೇನಿಲ್ಲ ಹೇಳು.
ಹೌದು.
ನನ್ನ ಬಿಲ್ಲು ಕೇಳ, ನನ್ನ ಬಿಲ್ಲು ಕೇಳ ತಂದು ಕೊಡ್ತೀನಿ, ನೀ ಮನಸಾರೆ ಪ್ರೀತಿ ಮಾಡ್ತೇನಿಲ್ಲ ಹೇಳು ಹೇಳು ಅಂತೇಳಿ ಹುಡುಗ ಒಂದೇ ಸವನೆ ಪದೇ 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 ಹುಡುಗಿನ ಕೇಳ್ತಿದ್ದ.
ಬಿಲ್ ಕೊಟ್ಟಿದ ಹುಡುಗಿ ಬಿಲ್ ಕೇಳು.
ಅವಾಗ ಹುಡುಗಕ್ಕೆ ಹುಡುಗಿ ಹೇಳ್ತಲ್ಲ, ಏನಂತೇಳಿ, ನಿನ್ನ ನಾ ಮನಸಾರೆ ಪ್ರೀತಿ ಮಾಡ್ಬೇಕಾಗಿತ್ತಂದ್ರ ನಿನ್ನ ದಿಲ್ಲ ಕೊಡೋದು ಬೇಡ ನಿನ್ನ ತಾಯಿಯ ದಿಲ್ಲ ತಗೊಂಡ್ರೆ ಅಂದಾಗ ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಮಾತು ಹೇಳಿಕೆ.
ಏನಪ್ಪ? ಏನಪ್ಪ? ಹೌದು. ಬೇಡ, ಹುಡುಗಿ ಹೇಳು.
ಹುಡುಗಿ ನೋಡ್ರಿ ಎಲ್ಲಿ ಕೈ ಹಾಕಿಳು ಆಯ್ತಂದು ಹುಡುಗ, ಆಯ್ತಂದು ಹುಡುಗ.
ನೋಡು. ಹಾ ಹಾ ಹೌದು.
ಓಡೋಡ್ತಾ ಹುಡುಗಿ ಗುಂಗನಾಗಿದ್ದ ಹುಡುಗ ಓಡೋಡ್ತಾ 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 ಮನೆಗೆ ಹೋದ.
ಹೌದು.
ಮುದುಕಿ ಮಧ್ಯಾಹ್ನದೊಳಗ ಪಡಸಾಲಿ ಒಳಗ ಮಲಗಿತ್ತು. ಸುಗುರ್ ನಿದ್ದೆ ಹತ್ತಿತ್ತು, ಮೀಸಲ್ ನಿದ್ದೆ ಹತ್ತಿತ್ತು ಮುದುಕಿಗೆ.
ನಿದ್ದೆ ಹೆಂಗ್ ಮಾಡ್ತಾಳ್ರಿ ಮುದುಕಿ?
ಗುರು ಗುರು ಮಾಡ್ತಿತ್ತು. ಮುದುಕ ನಿದ್ದೆ ಮಾಡುವಂತ ಸಂದರ್ಭದಾಗ, ಮುದುಕ ನಿದ್ದೆ ಮಾಡುವಂತ ಸಂದರ್ಭದಾಗ ಮಗ ಏನ್ ಮಾಡಿ, ಹುಡುಗಿ ಗುಂಗನಾಗಿದ್ದ.
ಹೌದು.
ಮುದುಕಿ ನಿದ್ದೆ ಮಾಡ್ತಿತ್ತು. ಹೋಗಿ ತಾಯಿ ಎದಿಗೆ ಬರ್ಚಿ ತಗೊಂಡು ಹೋಗಿ ತಾಯಿ ಎದಿ ಹೊಡೆದ ಹುಡುಗ.
ಹುಡುಗ
ತಾಯಿ ಎದಿ ಹೊಡೆದ.
ಹೌದು.
ಮುದುಕಿ ಹಾ ಅಂತ ಕಣ್ಣಲ್ಲಿ ನೋಡಿ ಮಗನ ನೋಡಿ ಜೀವ ಬಿಡ್ತಿ ಬಂಧುಗಳೇ.
ಬಿಡ್ತೀರಪ್ಪ ಮುದುಕಿ.
ಮಗನ ನೋಡಿ ಜೀವ ಬಿಡ್ತಿ. ತಾಯಿ ಎದಿ ಹರದ ಮಗ.
ಹೌದು.
ತಾಯಿ ಎದಿ ಹರದ ಕೈಯಾಗ ತಾಯಿ ದಿಲ್ಲ ಹಿಡ್ಕೊಂಡ, ತಾಯಿ ಹೃದಯ ಹಿಡ್ಕೊಂಡ ಕೈಯಾಗ.
ಹೌದು ಹುಡುಗ.
ಹುಡುಗ ಮಗ ತಾಯಿ ಹೃದಯ ಹಿಡ್ಕೊಂಡು ಓಡಾಡ್ತಾ ಓಡಾಡ್ತಾ ಹುಡುಗಿಗೆ ತೋರ್ಸಕ್ ಓಡ್ತಿದ್ದ ಓಡ್ತಿದ್ದ.
ಹೌದು. ಹಾ ಹಾ
ತಾಯಿ ದಿಲ್ಲ ಕೈಯಾಗ ಹಿಡ್ಕೊಂಡ ರಕ್ತ ಒಂದೇ ಸವನೆ ಕೆಳಗ ತಟ್ಟ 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 ಬೀಳ್ತಿತ್ತು. ಬೆವ್ರ ಹಂಗೆ ಬರ್ತಿತ್ತು. ಓಡ್ತಿದ್ದ ಹುಡುಗ.
ಹೌದು.
ಓಡುವಂತ ಸಂದರ್ಭದಾಗ ಮಗ ಅವಸರ ಮಾಡ್ತಿ ಓಡ್ತಿದ್ದ.
ಹಾ ಹಾ
ಮಗ ಹೋಗಿ ಕಲ್ಲಿಗೆ ಎಡವಿದ.
ಹೌದಾ.
ಮಗ ಹೋಗಿ ತಿಪ್ಪ್ಯಾಗಿ ಬಿದ್ದ. ತಾಯಿ ಹೃದಯ ಕೈಯಾನ ಹೃದಯ ಮುಳ್ಳಿನ ಕಂಟ್ಯಾಗ ಜಿಗದು ಬಿತ್ತು.
ಬಿತ್ರಿಪ್ಪ ಜಾಲಿ ಗಂಟೆಯಾಗ.
ಜಾಲಿ ಕೈ ಹೋಗಿ ಬಿತ್ತು.
ಹೌದು.
ಅವಾಗ ಬಂದವಳಿಗೆ ಶಬ್ದಾನು ಯುದ್ಧ ಇಲ್ಲಿ ಹೆಂಗೈತಿ ಶ್ರೇಷ್ಠ ಹೇಳಕತ್ತೀನಿ ಮಾತ.
ಹೌದು.
ಹೌದಿಲ್ಲ?
ಹೌದು.
ಮಗ ಹೋಗಿ ತಿಪ್ಪ್ಯಾಗ ಬಿದ್ದ. ತಾಯಿ ಹೃದಯ ಹೋಗಿ ಜಿಗದ ಮುಳ್ಳಿನ ಕಂಟ್ಯಾಗ ಬಿತ್ತು.
ಬಿತ್ರಿಪ್ಪ.
ಮುಳ್ಳಿನ ಕಂಟ್ಯಾಗ ಬಿದ್ದಿರ್ತಕ್ಕಂಥ ತಾಯಿ ಹೃದಯ ತಿಪ್ಪ್ಯಾಗ ಬಿದ್ದ ಮಗನಿಗೆ ಮಾತು ಹೇಳ್ತಿತ್ತ ಬಂಧುಗಳೇ, ಮಗನಿಗೆ ಮಾತ.
ಏನತ್ರಿಪ್ಪ?
ಮಗನೇ ಶಬ್ದ ಮಾಡಿ ಹೇಳ್ತಿತ್ತು.
ಹಾ ಹೌದು.
ಏನಂತ?
ಏನತ್ರಿಪ್ಪ?
ಮಗನೇ, ಯಾವ ನನ್ನ ವಂಶಕ್ಕೊದ್ದಾರ ಯಾಕಂದ ಕಲ್ಲಿಗೆ ಎಡವಿದೆ, ಕಾಲಿಗೆ ಏನಾರ ನೋವಾಯ್ತನೋ ಕಂದ, ಕಾಲಿಗೆ ಏನಾರ ನೋವಾಯ್ತನೋ, ಕಾಲಿಗೆ ಏನಾರ ನೋವಾಯ್ತು, ಸಾವಕಾಶ ಹೋಗು, ಸಾವಕಾಶ ಹೋಗು.
ಹೌದು. ಹೌದು. ಹೌದು ಹೌದು.
ತಿಪ್ಪ್ಯಾಗ ಬಿದ್ದ ಮಗನಿಗೆ ಮುಳ್ಳಿನ ಕಂಟಾಗ ಬಿದ್ದ ತಾಯಿ ಹೃದಯ ಶಬ್ದ ಮಾಡಿ ಮಾತು ಹೇಳ್ತಿತ್ತು ಬಂಧುಗಳು, ಶಬ್ದ ಮಾಡಿ ಮಾತು ಹೇಳ್ತಿತ್ತು.
ಜೀವ ಆದ್ರೂ ಕೂಡ
ತಾಯಿನ ಕೊಂದ ಮಗ.
ಹೌದಾ.
ತಾಯಿನ ಮಗ ಕೊಂದ ಕರೆ ತಾಯಿ ಹೃದಯಕ್ಕೆ ನೋವಾಗಲಿಲ್ಲ ಬಂಧುಗಳು, ತಾಯಿ ಹೃದಯಕ್ಕೆ ನೋವಾಗಲಿಲ್ಲ.
ಆದ್ರ ದಿಲ್ಲ ಏನ್ ಹೇಳ್ತಿತ್ತು?
ಆದ್ರ ಮಗ ಜೀವಂತ ಇದ್ದಾಗನೇ ನೀವೆಲ್ಲರೂ ಒಂದು ಸಾರಿ ತಾಯಿ ಹೃದಯಕ್ಕೆ ನೋವು ಮಾಡ್ತೀರಿ. ಯಾವಾಗ?
ಯಾವಾಗ್ರಿಪ್ಪ?
ಪ್ರತಿನಿತ್ಯ ದುಡಿದ ಮನೆಗೆ ಬರುವಂತ ಮಗ ಸಂಜೆಕ್ಕೆ ಕುಡಿದ ಮನೆಗೆ ಬಂದ್ರೆ ತಾಯಿ ಹೃದಯಕ್ಕೆ ನೋವಾಗುತ್ತೈತಿ ಬಂಧುಗಳು. ತಾಯಿ ತಂದೆ ಹೃದಯವನ್ನು ನೋಯಿಸಬೇಡ ಅಂತ ಮಾತನ್ನ ನಿಮಗೊಂದು ದೈವಕ್ಕೆ ನೆನಪಿಗೆ ಕಳ್ಕೊಂಡು.
ಹೌದ್ ಹೌದು.
ಹೌದಿಲ್ಲ?
ಏನ್ರಿಪ್ಪ ಪ್ರತಿದಿನ ದುಡು ಮಗಳ?
ಅದಕ್ಕ ಹೇಳ್ತಾರ.
ಏನಂತ?
ತಾಯಿ ಬಗ್ಗೆ ಹೆಂಗ ಮಾತು ಬರ್ತದ?
ಏನತ್ರಿಪ್ಪ?
ಹೆಂಗ?
ಏನದ್ರಿ?
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ. ಈ ಜಗದಾಗ ಕಾಲ ಹಡದ ತಾಯಿನ ಕಳ್ಕೊಂಡ ಮ್ಯಾಲೆ ಮತ್ತೆ ಬರುವಳೇನು ಇನ್ನ ಮರಳಿ ಸಿಗುವಳೇನೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಾಗ ಕಾಣ. ಹಡದ ತಾಯಿನ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ನಾ ಮರಳಿ ಸಿಗುವಳೇನೋ, ಕಾಲ ಮರಳಿ ಸಿಗುವಳೇನೋ. ಅದಕ್ಕೆ ತಾಯಿ ತಂದೆನ ಕಳ್ಕೊಂಡ್ರೆ ಮರಳಿ ಸಿಗುವುದಿಲ್ಲ.
ಹೌದು.
ಅದಕ್ಕೆ ಗಾದಿ ಮಾತು ಹೇಳ್ಯಾರ. ಎದಕ್ಕೆ ಬತ್ತು?
ಏನಂತ್ರಿಪ್ಪ?
ತಾಯಿ ಕರುಳ ಶಬ್ದ ಮಾಡಿ ಮಾತಾಡ್ತಿ.
ಏನತ್ತ?
ಮಗನೇ ಒಬ್ಬನೇ ವಂಶಕ್ಕೆ ತಾಯಿ ಕರುಳು ನುಡಿತಲ್ಲ, ಆ ನುಡಿದ ಸಲುವಾಗಿ ಒಂದು ಗಾದೆ ಮಾತು ಮಾಡ್ರಿ. ಏನಂತೇಳಿ?
ಏನತ್ತ?
ಕಣ್ಣರಿಯದಿದ್ದರು ಕರುಳರಿಯಿತು ಅಂತೇಳಿ ಗಾದೆ ಮಾತು ಮಾಡ್ಯಾರ ಬಂಧುಗಳೇ. ಇದು ಶಬ್ದ ಮಾಡಿದ್ರಿಂದ ಶಬ್ದಾನು ಯುದ್ಧ ಶ್ರೇಷ್ಠ ಐತಿ, ಇಲ್ಲ ಶಬ್ದಾನು ಯುದ್ಧ ಶ್ರೇಷ್ಠ ಐತಿ.
ಹೌದಾ?
ಹೌದಿಲ್ಲ?
ಹಾ ಹಾ.
ಹಿಂಗ ಮಾತಾಡ ಮಾಸ್ತರ ಮುಂದಿನ ಸಂದಿನ್ಯಾಗ.
ಹೌದ್, ಶಾಸಕ ಮಾತಾಡ್ರಿ.
ಹೌದಿಲ್ಲ?
ಹೌದು.
ಶಾಸ್ತ್ರಕರ ಮಾತಾಡ, ಶಸ್ತ್ರಕರ ಮಾತಾಡ.
ಹೌದು.
ಹೌದಿಲ್ಲ?
ಹಾ ಹಾ.
ಪೌರಾಣಿಕರ ಮಾತಾಡ, ರಾಮಾಯಣ ಮಹಾಭಾರತದಾಗರ ಮಾತಾಡ.
ಹಾ.
ನೀ ಎದರಾಗ ಗುಮ್ಮ ವಿಷಯ ಮಾತಾಡ್ತಾರೆ, ನಿನಕ್ಕಿಂತ ಒಂದು ಇಂಚ ಆಳ ಕೆಳಗಿಳದ ಮಾತಾಡೋ ಮಗಳದನ್ನ.
ಎಲ್ಲಾದ್ರ ಮಾತಾಡ ಕರೆ ಆದ್ರೆ ಮುನ್ಸಿಪಾಲ್ಟಿ ಮಾತಾಡಬಾರ್ರಿ.
ಹಾ, ಅಂತ ಮಾತನ್ನ ಗುರುಗಳಿಗೆ ಮಾತು ಹೇಳಿ ಅದಕ್ಕಾಗಿ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೇಳಿ.
ಒಂದು ಪ್ರಶ್ನೆ ಕೇಳ್ಯಾರ ಅವ್ರು ಏನಂತೇಳಿ?
ಏನ್ರಿಪ್ಪ?
ಆ ಸೂರಮದೇವಿಗೆ ಇದೇ ಕತಿ ಹೇಳಿದೆ.
ಹಾ ಹಾ.
ಸೂರಮದೇವಿ ಮಗ ಬರಂ ಬೀರಣ್ಣ.
ಹೌದು.
ಬೀರಣ್ಣನ ಆರಣ್ಯಕ್ಕೆ ಕಳಿಸಿಳು.
ಕಳಿಸಿಳು.
13 ದಿನಕ್ಕೆ ದಿನಕ್ಕ ಹೋಗಿ ತೊಟ್ಲ ಕಟ್ಟಿ ಬಂದ್ರು. 13 ದಿನ ಕೂಸನ ಅಗಲಿ ತಾಯಿನ ಅಗಲಿ ಹೋಗ್ಯಾರ ಕೂಸ.
ಹೋಯ್ತು.
ಹೌದಿಲ್ಲ?
ಹಾ ಹಾ.
ಅವಾಗ 13 ದಿನದ ಕಂದನ ಬಿಟ್ಟು ಮನಿ ಬಿಟ್ಟು ಸೂರಮ್ಮ ಕಳಿಸ್ಯಾಳಪ್ಪ ಅಂದ್ರ ಸೂರಮ್ಮದೇವಿ ಮಲಿ ಹಾಲ
ಯಾರು ಕುಡಿದ್ರು?
ಯಾರ ಕುಡಿದ್ರು?
ಹೌದ್.
ಇಷ್ಟೇ ಕೇಳ್ಯಾರ. ಸೂರಮ್ಮದೇವಿ ಮಲಿ ಹಾಲ ಯಾರೂ ಕುಡುದಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು.
ಅಲ್ಲಿ ಯಾರು ಅಲ್ಲಿ ಸೂರಮ್ಮ ಒಂದು ಮಾತು ನಿಮ್ ತಲೆಯಾಗ ಯಾರು ಹೇಳಿದ್ರ ತಲೆಯಾಗಿದ್ರ ತೆಗೆದು ಬಿಡ್ರಿ.
ಹಾ ಹಾ.
ಸೂರಮ್ಮದೇವಿ ಮಲಿ ಹಾಲು ಯಾರ ಕುಡಿದ್ರಪ್ಪ ಅಂದ್ರ, ಸೂರಮ್ಮ ಆಕೆ ಅವತಾರಕ್ಕೆ ಬದಲಿ ಮಾಡ್ಕೊಂಡು ಮತ್ತ ಮುಂದಿನ ಅವತಾರ ಜನ್ಮದಾಗ ಹುಲಿಯಾಗಿ ಹುಟ್ಟಿ ಬಂದ ಬೀರಣ್ಣ ದೇವರು ಹುಲಿ ಹಾಲು ಉಣಿಸ್ತಿದ್ದಿಲ್ಲ ಕೆಲ್ಲಿ.
ಹೌದು. ಹೌದು, ಅಡ್ಡ ಪ್ರಶ್ನೆ ಕೇಳಬಾರ್ದು ನೀವು.
ಹೌದಿಲ್ಲ? ಅಂತ ಅಡ್ಡ ತಿಡ್ಡ ಮಾತಾಡಬೇಡ್ರಿ ಮಾಸ್ತರ.
ಹೌದು.
ಸೂರಮ್ಮದೇವಿ ಮಲಿ ಹಾಲು ಯಾರು ಕುಡ್ದಾರತ್ತ ಕೇಳಲ್ಲ. ಸೂರಮ್ಮದೇವಿ ಮಲಿ ಹಾಲು ಯಾರು ಕುಡಿದಿಲ್ಲ. ಮಗನ ಆರ್ಯನ ಕಳಿಸಿದ ನಂತರ ನೇರವಾಗಿ ಮನಿ ಬಿಟ್ಟು ಹೋಗ್ಯಾಳ.
ಹೌದಾ?
ಹೋಗಿ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ಸೂರಮ್ಮನ ಕೊಳ್ಳದಾಗ ಅಲ್ಲಿ ಪರಮಾತ್ಮನ ಧ್ಯಾನ ಮಾಡ್ಕೊತ ಅಲ್ಲೇ ಕುಂತ ಅಲ್ಲೇ ಐಕ್ಯಗಳ ಸೂರಮ್ಮದೇವಿ. ಈ ಸದ್ಯ ಯಾರು ಕೂಡ ಸೂರಮ್ಮನ ಕೊಳ್ಳತ್ತೇಳಿ ನಾಮ ಬಂದದ.
ಸೂರ್ಯ ಬಂದಾಗ.
ಸೂರ್ಯ ಬಣ್ಣದಾಗ ಅನ್ನುವಂತ ಮಾತನ್ನ ಹೇಳಿ ಅದಕ್ಕೆ ಸಿದ್ಧಾರ್ಥಿ ಖುಷಿ ಅವರು ಕೇಳಾರ.
ಹೇಳಿ. ಹಾ.
ಅವರೇ ಕೇಳಾರ, ನಾವೊಂದು ಕೇಳಬೇಕಾಗ್ತದ.
ಕಲ್ಲಕ್ಕೆ ಕಡುಬು ಕೊಟ್ರೆ ಮಲ್ಲಕ್ಕೊಂದು ದೋಸೆ ಕೊಡಿಬೇಕ್ರಿ.
ಕೊಳ್ಳೇಬೇಕ.
ತೂತು ತುತ್ತಿನ ದೋಸೆ.
ಅದ್ರ ಮ್ಯಾಲ ಸ್ವಲ್ಪ ಚಟ್ನಿ ಹಚ್ಚನು, ಬಾಳ ಚಟ್ನಿ ಹೆಚ್ಚರಪ್ಪ ಇವರು ಸ್ವಾದ ಬಂದ ಮಾತಾಟು ಹೊರ್ಕೊಂಡ್ ಮಾತು ಹೊಟ್ಟಿಗಿಟ್ಟಿ ಬಿಟ್ಟಿಗಿಟ್ಟಾರ ಅವ್ರು.
ಇಲ್ಲ ಇಲ್ರಿ, ಬಾಳ ಚಟ್ನಿ ಸಾಲ ಮಾಡ್ತಾರೆ ಇವರು.
ಹಿಂಗಂದಿ.
ಹೌದಾ?
ಅದಕ್ಕಾಗಿ ಸರಜೋಡಿ ಕಲಾವಿದ್ರ ಒಂದು ಮಾತು ನೇರವಾಗಿ ಮಾತು ಹೆಂಗಪ್ಪ ಅಂದ್ರೆ ಬಾಳೇನು ಮಾತಾಡೋದು ಬೇಡ.
ಹಾ ಹಾ.
ಅಮೋಘಸಿದ್ಧ ಕೈಲಾಸದಿಂದ ಧರಣಿಗಳಿಗೆ ಬಂದ.
ಹೌದಾ?
ಹೋಮದ ಕಂಬಳಿ ನೇಮದ ಬೆತ್ತ ಬಡವಗ ಭಾಗ್ಯ ಬಂಜಿಗೆ ಫಲ ಮುಂದೆ ನಂದಿಗೆ ಮಾಡ್ಕೊಂಡು ಹಿಂದೆ ತಂದಿಗೆ ಮಾಡ್ಕೊಂಡು ಸಂಗಾಟ ಬೈಲು ಭೂತಳ ಸಿದ್ದನ್ನ ಕರ್ಕೊಂಡು ಅಮೋಘಸಿದ್ಧ ಧರಣಿಗಳಿಗೆ ಬಂದಾನ.
ಹೌದು. ಬಂದಾನ.
ಕೈಲಾಸದಿಂದ ಬರುವಂತ ಸಂದರ್ಭದಾಗ ಹೋಮದ ಕಂಬಳಿ ತಂದಾನ, ನೇಮದ ಬೆತ್ತ ತಂದಾನ, ಪ್ರಸಾದ ಗಂಟ ತಂದಾನ.
ತಂದಾನ.
ಇಲ್ಲಿ ಮಾತು ಕೇಳದ.
ಏನ್ರಿಪ್ಪ?
ಆ ಕೈಲಾಸದಿಂದ ಏನು ತಂದಾನಲ್ಲ, ಪರಮಾತ್ಮನ ಕಡೆಯಿಂದ ತಂದಾನವ. ಪರಮಾತ್ಮ ಅಮೋಘಸಿದ್ಧ ಕೊಟ್ಟ, ಅಮೋಘಸಿದ್ಧ ತಗೊಂಡು ಬಂದಾನ ಮರತೇಕ.
ಹೌದು.
ಆ ಪ್ರಸಾದ ಗಂಟ ಮತ್ತು ನೇಮದ ಬೆತ್ತ ಪರಮಾತ್ಮನ ಕಡೆಯಿಂದ ತಂದನ. ಅದಕ್ಕಿಂತ ಪೂರ್ವದಲ್ಲಿ ಅವು ಯಾರ ಬಲ್ಲೆ ಇದ್ದು?
ಹಾ ಹಾ ಹಾ.
ಹೌದಿಲ್ಲ?
ಹೌದು.
ಪ್ರಸಾದ ಗಂಟ ಮತ್ತು ನೇಮದ ಬೆತ್ತ ಪರಮಾತ್ಮನ ಕಡೆಯಿಂದ ತಂದಾನ ಮೋಕ್ಷಿದ್ದ.
ಹೌದು, ಹೌದು.
ಆ ಪರಮಾತ್ಮನ ಬಲ್ಲಿ ಬಂದವ. ಅದಕ್ಕಿಂತ ಪೂರ್ವದಲ್ಲಿ ನೇಮದ ಬೆತ್ತ ಮತ್ತು ಪ್ರಸಾದ ಗಂಟ ಯಾರ ಬಲ್ಲಿದ್ದು? ಇಂಥವ್ರ ಬಲ್ಲಿದ್ದಪ್ಪ ಅಂದ್ರೆ ಉತ್ತರ ಕುಲ ತಾಕತ್ತಿದ್ರೆ ಹೇಳ ಮುಂದಿನ ಸಂಧಿ.
ಏನ್ರಿ ತಾಕತ್?
ಹೌದು, ಜ್ಞಾನದ ತಾಕತ್ತು ಬೇಕಲ್ಲ.
ಹೌದ್, ಬೇಕಲ್ಲ.
ಸುಮ್ಮನೆ ಕಾಯಿ ಗೊಬ್ಬನ ಕತಿ ಬ್ಯಾಡ ಅನ್ನುವಂತ ಮಾತನ್ನ ಹೇಳಿ ದೈವಿಕ.